ಅಮ್ಮ, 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 ನಿನಗಿದು ತರವೇನಮ್ಮ. ಅಮ್ಮ, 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 ನಿನಗಿದು ತರವೇನಮ್ಮ. ಕಡಲ ತೀರವೇ ಕಳೆದು ಹೋಗಲಿ, ಭಾನುಭೂಮಿಯೇ ಬಿರಿದು ನಿಲ್ಲಲಿ. ಕಡಲ ತೀರವೇ ಕಳೆದು ಹೋಗಲಿ, ಭಾನುಭೂಮಿಯೇ ಬಿರಿದು ನಿಲ್ಲಲಿ. ಅಮ್ಮ, ಈ ದೇಹವೇ ದೂರಾಗಲಿ, ಬಿಡೆನು ಅಮ್ಮ ನಾನು, ಬಿಡೆನು ಅಮ್ಮ ನಾನು, ಬಿಡೆನು ಅಮ್ಮ ನಾನು. ಅಮ್ಮ, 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 ನಿನಗಿದು ತರವೇನಮ್ಮ. ಅಮ್ಮ, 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 ನಿನಗಿದು ತರವೇನಮ್ಮ. ದುರದೊಳ್ ಅರ್ಜುನ, ರಣದೊಳ್ ಧರ್ಮಜ, ನನ್ನ ಸ್ವಾಮಿಯ ದೇಹ ದರ್ಶನ. ದುರದೊಳ್ ಅರ್ಜುನ, ರಣದೊಳ್ ಧರ್ಮಜ, ನನ್ನ ಸ್ವಾಮಿಯ ದೇಹ ದರ್ಶನ. ಮಮತೆಯ ಮರೆಯಿತು, ಸೋದರ ಅಳಿಯಿತು, ಬಿಡೆನು ಅಮ್ಮ ನಾನು, ಬಿಡೆನು ಅಮ್ಮ ನಾನು. ಅಮ್ಮ, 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 ನಿನಗಿದು ತರವೇನಮ್ಮ. ಅಮ್ಮ, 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 ನಿನಗಿದು ತರವೇನಮ್ಮ, ನಿನಗಿದು ತರವೇನಮ್ಮ.